ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಶರನ್ನವರಾತ್ರಿ ಅಂದ್ರೆ ನವರಾತ್ರಿಯ ದುರ್ಗಾ ಮಾತೆಯ ಮೂರನೇ ಅವತಾರ ಬಂದ್ಬಿಟ್ಟು ಚಂದ್ರಘಂಟಾ ದೇವಿ ಸ್ನೇಹಿತರೆ. ಇವತ್ತಿನ ದಿನ ಬಂದ್ಬಿಟ್ಟು ಚಂದ್ರಘಂಟಾ ದೇವಿ ಪೂಜೆಯನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ನಮ್ದೇನು ಸಿಂಪಲ್ ಪೂಜೆ ಅಂತಾನೆ ಹೇಳ್ಬೋದು. ಪ್ರತಿದಿನ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಾಗಿ, ಆದ್ರೂ ಸ್ವಲ್ಪ ಶ್ಲೋಕಗಳು ಮತ್ತೆ ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಹೇಳ್ಕೊಳ್ತೀವಿ. ಹಾಗಾಗಿ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ದೇವಿಗೆ ಸಂಬಂಧಪಟ್ಟಂಥದ್ದು ಹೇಳುವಂಥದ್ದು. ಊರ್ ಕಡೆ ಆಯ್ತಂದ್ರೆ ಎಲ್ಲ ಏನ್ ದೇವಿ ಮಹಾತ್ಮೆ ಪುಸ್ತಕ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ 9 ದಿನಗಳವರೆಗೂ. ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮೂರಲ್ಲಿ ದೇವಸ್ಥಾನದಲ್ಲೇ 9 ದಿನದ ಇದನ್ ಮಾಡುವಂಥದ್ದು. ಅಂದ್ರೆ ಪಟ್ಟು ಕೂಡಿಸ್ತೀವಿ ಅಂತೇಳಿ ದೇವ್ರು ಏನ್ ಈ ಕಡೆ ಎಲ್ಲ ಘಟ ಸ್ಥಾಪನೆ ಅಂತ ಮಾಡ್ತಾರಲ್ವಾ, ಆ ರೀತಿಯಾಗಿ ದೇವಸ್ಥಾನದಲ್ಲೇ ಮಾಡ್ತಾರೆ ನಮ್ಮೂರ್ ಕಡೆ. ಹಾಗಾಗಿ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಇನ್ನು ಕೆಲವೊಬ್ರು ನವರಾತ್ರಿ 9 ದಿನಗಳಲ್ಲಿ ದೇವಿ ಮಹಾತ್ಮೆ ಪುಸ್ತಕ ಏನಿರುತ್ತಲ್ವಾ, ದೇವಿ ಪುಸ್ತಕ, ಅದನ್ನು ಸಹಿತ ಓದ್ತಾರೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಅಲ್ಲಿ ಊರಲ್ಲಿ ನಮ್ಮ ಅಕ್ಕ ಅವ್ರ ಮನೇಲಿ ಮಾಡ್ತಾರೆ, ಅದನ್ನೆಲ್ಲ ನೋಡಿದ್ದೀನಲ್ವಾ, ಹಾಗಾಗಿ ಹೇಳ್ದೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಇವತ್ತು ಕಡನಿಲಿ ಬಣ್ಣ ಅಲ್ವಾ, ಹಾಗಾಗಿ ಈ ಸೀರೆನ ಹಾಕೊಂಡಿದೀನಿ. ಮೊನ್ನೆ ಗೌರಿ ಹಬ್ಬದಲ್ಲಿ
ಅಂತ ತಗೊಂಡಿದ್ದು. ಯಾಕಂದ್ರೆ ಸಿಂಪಲ್
ಸುಮ್ನೆ ಹೆಚ್ಚಿಗೆ ಹೆಚ್ಚಿಗೆ ರೇಟ್ ನಾವೆಲ್ಲ ತಗೊಂಡು ನಾವು ಗಾಡ್ರೇಜ್ ಒಳಗೆ ಇಡೋದಕ್ಕಿಂತ ಈ ತರ ಸಿಂಪಲ್ ಆಗಿದ್ರೆ ನಾವು ಎಲ್ಲಾದ್ರೂ ಹೊರಗೆ ಹೋದ್ರು ಹಾಕೊಳ್ಬೋದು. ಹಾಗೇನೆ ಊರಲ್ಲಿ ಹೋದಾಗ ಅಡ್ಗೆ ಕೆಲಸ ಏನಾದ್ರು ಮಾಡ್ತಾ ಇರ್ತೀವಿ, ಆ ಟೈಮಲ್ಲೆಲ್ಲ ಹಾಕೊಳಕ್ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಮೆತ್ತಗಿರುತ್ತಲ್ವ ಸೀರೆ, ತುಂಬಾನೇ ಚೆನ್ನಾಗಿರುತ್ತೆ. ನಂತರ ಬ್ಲೌಸ್ ಇದಕ್ಕೆ ಕಟ್ ಮಾಡಿ ಇಟ್ಟಿದ್ದೆ ಸ್ನೇಹಿತರೆ, ಹೊಲಿಯೋಣ ಅಂತೇಳಿ, ಆದ್ರೆ ಹೊಲಿಯೋದಿಕ್ಕಾಗ್ಲಿಲ್ಲ. ಹಾಗಾಗಿ ಅದನ್ನ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಇರ್ಲಿ ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಯಾವ್ದಿರುತ್ತಲ್ವ ಅಡ್ಜಸ್ಟ್ ಆಗುವಂಥದನ್ನ ಹಾಕೊಳ್ಳುವಂಥದ್ದು. ಸ್ವಲ್ಪ ನನಗೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋಣ ಅಂತೇಳಿ ಎಲ್ಲ ಕಟ್ ಮಾಡಿ ಇಡ್ತೀನಿ, ಆದ್ರೆ ಆಗ್ತಾ ಇಲ್ಲ. ಯಾಕಂದ್ರೆ ಸ್ನೇಹಿತರೆ ನೋಡಿ, ಇಲ್ಲಿ ಬೆಳಿಗ್ಗೆ ಸ್ನೇಹಿತರೆ ಇದು ಬಂದ್ಬಿಟ್ಟು 6 ಗಂಟೆ ಸಮಯ, ಇನ್ನ 5:45 ಸ್ನೇಹಿತರೆ. ಆ ಟೈಮಲ್ಲಿ ಇವಾಗ ಬಂದ್ಬಿಟ್ಟು ಸ್ವಲ್ಪ ಏನಂದ್ರೆ ದೂರ ಸ್ವಲ್ಪ ವಾಕಿಂಗ್ ಹೋಗ್ತೀವಿ. ಮುಂಚೆ ಬಂದ್ಬಿಟ್ಟು ಹತ್ರ ಆಗೋದು ಸ್ವಲ್ಪ, ಅಂದ್ರೆ ಒಂದು 25 ನಿಮಿಷ 30 ನಿಮಿಷನೂ ಆಗ್ತಿರ್ಲಿಲ್ಲ, ಅಷ್ಟು ಕಡಿಮೆ ಆಗ್ತಿತ್ತು. ಅಲ್ಲಿಗನ ಹೋಗ್ ಬಂದ್ಬಿಡ್ತಿದ್ವಿ. ಈಗ ಆಗಿಲ್ಲ, ಒಂದ್ ತಾಸಾದ್ರೂ ಆಗ್ಲಿ ಪರವಾಗಿಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಮಗ ನಾನು ಇಬ್ರು ರಿಂಗ್ ರೋಡ್ ವರ್ಗು ಹೋಗ್ಬಿಡ್ತೀವಿ. ಅಲ್ಲಿವರೆಗೂ ಹೋಗಿ ನ್ಯೂಸ್ ಪೇಪರ್ ಎಲ್ಲ ತಗೊಂಡು ಬರ್ತೀವಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ. ಹಾಗಾಗಿ ಸ್ವಲ್ಪ ನನಗೂನು ಎಲ್ಲ ವಾಕಿಂಗ್ ಹೋಗಿ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಸ್ವಲ್ಪ ಮಕ್ಳದ್ ಎಕ್ಸಾಮ್ ಎಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ಇದು ಆಗ್ತಾ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ, ಹೇಗ್ ಬರುತ್ತೋ ಹಾಗೆ ನಡ್ಕೊಂಡು ಹೋಗ್ತಾ ಇರುವಂತದ್ದು. ನಂತರ ಬಂದ್ಬಿಟ್ಟು ಇಲ್ಲಿ ನೈವೇದ್ಯ ನಂತರ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಬೇಗ ಮಾಡಿದೀನಿ ಸ್ನೇಹಿತರೆ. ಇಲ್ಲಿ ಬಾಳೆಹಣ್ಣು ಹಾಲು ಇಟ್ಟಿದ್ದೀನಿ ನೈವೇದ್ಯಕ್ಕೆ, ನಂತರ ನೈವೇದ್ಯ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಇದು ಮೊದ್ಲಿಗೆ ಎಷ್ಟು ಪೂಜೆ ಎಲ್ಲ ಮಾಡ್ಕೊಂಡು ನಂತರ ನೈವೇದ್ಯಕ್ಕೆ ಇಲ್ಲಿ ನೋಡಿ ಸಾವಿಗೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಸಾವಿಗೆಯನ್ನ ಹುರ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ, ಅದನ್ನ ನೋಡ್ತಿದ್ರೆ ಅಷ್ಟು ಸಖತ್ತಾಗಿತ್ತು. ಹಾಲಿಂದ ಮಾಡಿದ್ದೆ, ನನ್ ಚಿಕ್ಕ ಮಗ ಅಂತೂ ತುಂಬಾನೇ ಇಷ್ಟಪಟ್ಟ, ಅಮ್ಮ ಇದೇ ತರದ್ ಮಾಡಮ್ಮ ದಿನ ಅಂತ. ಅವನಿಗೆ ಈ ಪೊಂಗಲ್ ಎಲ್ಲ ಮಾಡ್ತೀನಲ್ಲ ಅಷ್ಟು ಇಷ್ಟ ಆಗಲ್ಲ, ತಿನ್ನಲ್ಲ. ಇದನ್ ಮಾಡೋದ್ರು ಮಾತ್ರ ತುಂಬಾನೇ ಇಷ್ಟಪಡ್ತಾನೆ. ಹಾಗಾಗಿ ಇವತ್ ಮಾಡಿದ್ನಲ್ಲ, ದೊಡ್ಡ ಮಗ ಕಾಲೇಜಿಂದ ಬರೋಷ್ಟ್ರಲ್ಲಿ ಅವನಿಗೂ ಸಹಿತ ಸ್ವಲ್ಪ ನೈವೇದ್ಯಕ್ಕೆ ಇಟ್ಟಿದ್ ಪ್ರಸಾದ ಅವನಿಗೂ ಇರಿಸಿರ್ತೀನಿ ನಮ್ಮ ಮಕ್ಳಿಗೆ. ಹಾಗಾಗಿ ಬಿಟ್ಟಿರ್ಲಿಲ್ಲ, ಎಲ್ಲ ಅಷ್ಟು
ಇನ್ನೊಂದ್ಸಲ ಮಾಡಮ್ಮ.
ಚೆನ್ನಾಗ್ ಬಂದಿತ್ತು ಅಂತಾನೆ ಹೇಳ್ಬೋದು. ನೋಡಿ, ಹಾಲಿಂದಾನೇ ಮಾಡಿದೀನಿ ಸ್ನೇಹಿತರೆ, ಸ್ವಲ್ಪ ನೀರನ್ನ ಸೇರ್ಸಿದೀನಿ ಅಷ್ಟೇನೆ. ಮತ್ತೆ ಸಾವಿಗೆ ಎಲ್ಲ ಹಾಕಿ ಹುರಿದು ಬಿಟ್ಟು ಚೆನ್ನಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಲು ಇಟ್ಟಿರ್ತೀವಲ್ವಾ, ಹಾಲು ಕುದಿ ಬಂದಾಗ ಸಾವಿಗೆ ಎಲ್ಲ ಹಾಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ, ಹಾಗೇನೆ ತುಪ್ಪದಲ್ಲಿ ಬೇಕಂದ್ರೆ ಹುರ್ದು ಹಾಕೊಳ್ಬೋದು ಸಾವಿಗೆನ. ಸಕ್ಕರೆನ ನೋಡಿ ಸ್ವಲ್ಪ ಹಾಕೊಂಡಿದೀನಿ. ಮತ್ತೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಬಿಟ್ರೆ ನಿಜವಾಗ್ಲೂ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೈವೇದ್ಯಕ್ಕಂತೂ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ದಿನದ ನೈವೇದ್ಯಕ್ಕೆ ಬಂದ್ಬಿಟ್ಟು ಇದು ಹಾಲಿಂದ ಮಾಡಿರುವಂತ
ಸ್ನೇಹಿತರೆ. ಹಾಗೇನೆ ನೋಡಿ ಇಲ್ಲಿ
ಪೌಡರ್ ಇತ್ತಲ್ಲ ಸ್ನೇಹಿತರೆ, ಅದನ್ನ ಹಾಕೊಂಡಿದೀನಿ. ಇದನ್ನ ಹಾಕೊಂಡಾಗ ಕಲರ್ನು ಚೇಂಜ್ ಆಯ್ತು, ಹಾಗೇನೆ ಒಂದು ಪರಿಮಳ ಬರ್ತಾ ಇತ್ತು. ದೇವ್ರ ನೈವೇದ್ಯಕ್ಕೆ ಇಡೋದೆಲ್ಲ ರೀತಿಯಾಗಿ ನಾವು ಅನ್ಕೊಳ್ಬಾರ್ದು, ಯಾಕಂದ್ರೆ ದೇವ್ರಿಗೆ ಫಸ್ಟ್ ನೈವೇದ್ಯಕ್ಕೆ ಇಟ್ಟೆ ನಂತರದಲ್ಲಿ ನಾವು ಸೇವನೆ ಮಾಡ್ಬೇಕಾಗಿರೋದು. ತುಂಬಾನೇ ಚೆನ್ನಾಗ್ ಬಂತು, ನನಗಂತೂ ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಹಾಗೇನೆ ನೈವೇದ್ಯಕ್ಕೂ ಎಲ್ಲ ಇಟ್ಟಿದ್ದೀನಿ ನೋಡಿ. ನೈವೇದ್ಯಕ್ಕೆ ಇಟ್ಟ ಮೇಲೆ ಇರುವೆಗಳೆಲ್ಲ ಕಪ್ಪು ಇರುವೆಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ನಿಮ್ಗೆ ಇನ್ನೊಂದ್ಸಲ ಯಾವಾಗಾದ್ರೂ ತೋರಿಸ್ತೀನಿ ನಾನು. ಅದೊಂಥರ ತುಂಬಾನೇ ಖುಷಿ ಅನ್ಸುತ್ತೆ. ಹಾಗೇನೆ ಇಲ್ಲಿ ನೋಡಿ ನೈವೇದ್ಯಕ್ಕೆ.
ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ.
ಇಟ್ಟು ಮತ್ತೆ ಒಂದ್ಸಲ ಇದನ್ ಮಾಡಿ ನಮಸ್ಕಾರ ಮಾಡ್ಕೊಂಡೆ.
ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನವರಾತ್ರಿಯ ದುರ್ಗಾ ಮಾತೆಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಪೂಜೆಯನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಬಣ್ಣ ಬಂದ್ಬಿಟ್ಟು ಹಳದಿ, ಹಾಗಾಗಿ ಈ ಸೀರೆಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನದಲ್ಲೂ ಪೂಜಾ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ
ಎರಡು ದಿನದ ವಿಡಿಯೋವನ್ನ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಇದೆ ಸ್ನೇಹಿತರೆ, ಹೆಚ್ಚಿಗೆ ನಾನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಿಕ್ ಹೋಗಲ್ಲ. ಹಾಗೇನೆ ಹಳದಿ ಬಣ್ಣದ ಸೀರೆಯನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ಅದು ಪೂಜೆದೂ ಅಷ್ಟೇನೆ, ನಿಮ್ಗೆಲ್ಲ ನೋಡೋದಕ್ಕೇನೋ ಅಷ್ಟು ಇದು ಅನ್ನಿಸ್ತಾ ಇಲ್ಲ ಅನ್ಸುತ್ತೆ, ಹಾಗಾಗಿ ಪರವಾಗಿಲ್ಲ, ನನ್ನ ಒಂದು ಇದಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರು ನೋಡಿ, ಇಲ್ಲ ಅಂದ್ರೆ ಏನು ಮಾಡೋದಿಕ್ಕಾಗಲ್ಲ ಅಲ್ಲ ಸ್ನೇಹಿತರೆ. ಹಾಗಾಗಿ ಪೂಜಾದನು ಅಷ್ಟೇನೆ, ನಾನು ಹೆಚ್ಚಿಗೆ ಎಲ್ಲ ಏನು ತೆಕ್ಕೊಂಡಿಲ್ಲ. ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಒಂದು ಆರತಿ ಮಾಡ್ತಾ ಇದ್ನಲ್ವಾ, ಅದಷ್ಟೇನೆ ನಾನು ಇದನ್ನ ಮಾಡ್ಕೊಂಡಿರುವಂತದ್ದು. ಹಾಗೇನೆ ಹೂಗಳು ಎಲ್ಲ ಸ್ವಲ್ಪ ಕಡಿಮೆ ಇದೆ, ದಾಸವಾಳದ ಹೂಗಳು ಎಲ್ಲ, ಅವು ಬಿಳಿ ಬಣ್ಣದ ಹೂಗಳೆಲ್ಲ ಹಾಕ್ತಾ ಇದೆಯಲ್ವ ದಾಸವಾಳದ ಹೂವು, ಹಾಗೆ ಗುಲಾಬಿ ಹೂವು ಎಲ್ಲ ಇದೆ ಇನ್ನ ಊರಿಂದ ತಗೊಂಡ್ ಬಂದಿದ್ದು, ಅದನ್ನೇ ಎಲ್ಲದನ್ನು ಇಟ್ಬಿಟ್ಟು. ಹಾಗೇನೆ ಹಾಲ್ ತಗೊಂಡ್ ಬರೋದು ಬೆಳಗ್ಗೆ ಮಳೆ ಬರ್ತಾ ಇದೆಯಲ್ವಾ, ಹಾಗಾಗಿ ಸ್ವಲ್ಪ ಮಕ್ಳಿಗೆ ಟೈಮ್ ಆಗ್ಬಿಡುತ್ತಂತ ಇದು ಮಾಡಿದ್ರು. ಬಾಳೆಹಣ್ಣು ಅಷ್ಟನ್ನೇ ನೈವೇದ್ಯ ಮಾಡಿದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗುವ.